ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರ್ರಿ? ನಾನು ಕೂಡ ಆರಾಮದೀನಿ ರೀ. I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ ರೀ. ಇವತ್ತು ಪಾಲಕ್ ರೈಸ ಯಾವ ಥರ ಮಾಡೋದು ಅಂತೇಳಿ ನಿಮ್ಗೆ ತೋರಿಸ್ಕೊಡಕತ್ತೀನಿ ರೀ. ಭಾಳ ಮಸ್ತ್ ಇರ್ತೈತೆ ರೀ, ನೀವು ಟ್ರೈ ಮಾಡಿರಿ. ಇಷ್ಟ ಆಯ್ತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಭಾಳ ಕಡಿಮೆ ಟೈಮ್ದಾಗ ಮಾಡ್ಕೋಬೋದು ರೀ. ಬರ್ರಿ ಹೆಂಗೆ ಮಾಡೇನಂತೇಳಿ ತೋರಿಸ್ತೀನಿ ರೀ. ಇವಾಗ ನೋಡ್ರಿ, ಒಂದು ಪಾತ್ರೆ ಇಟ್ಟೇನಿ. ಅದಕ್ಕೆ ಒಂದು ಎರಡು ಮೂರು ಸ್ಪೂನ್ ಆಗುವಷ್ಟು ಸಣ್ಣ ಸ್ಪೂನ್ಲೆ ರೀ ಎಣ್ಣೆ ಹಾಕೀನಿ, ಅಡುಗೆ ಎಣ್ಣೆ. ಎಣ್ಣೆ ಚೆನ್ನಾಗಿ ಕಾದ ನಂತರ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕೀನಿ. ಜೀರಿಗೆ ಹಾಕಿದ ನಂತರ ಇಲ್ಲಿ ಒಂದು ಎರಡು ಪಲಾವ್ ಎಲೆ ಮತ್ತು ಒಂದು ಎರಡು ಚಕ್ಕೆ, ಏಲಕ್ಕಿ ಮತ್ತು ಲವಂಗನ ಹಾಕ್ರಿ. ಅವು ಹಾಕಿದ ನಂತರ ಇದಕ್ಕೆ ನಾನು ಇಲ್ಲಿ ಒಂದು ಈರುಳ್ಳಿ ಮತ್ತು ಒಂದು ಎರಡು ರೀ ಎರಡು ಮೂರು ಹಸಿಮೆಣ್ಸಿನ್ಕಾಯಿನ ಉದ್ದುದ್ದಾಗಿ ಕಟ್ ಮಾಡಿ ಹಾಕೀನಿ. ನಾನು ಸ್ವಲ್ಪ ಇಲ್ಲಿ ಮಗಳು ಸ್ವಲ್ಪ ಕಾಡಕತ್ತಿಳನಣ ಸ್ವಲ್ಪ ಮರ್ತೀನಿ ರೀ, ಇವಾಗ ಹಾಕಾಕತ್ತೀನಿ. ಇವಾಗ ಹಾಕಿರ ಭೀ ಏನಾಗುಲ್ರಿ, ಎಣ್ಣೆಯಾಗ ಚೆನ್ನಾಗಿ ಫ್ರೈ ಆಗ್ತೈತಿ. ಎರಡು ಪಲಾವ್ ಎಲೆ, ಒಂದು ಎರಡು ಚಕ್ಕೆ ರೀ, ಹಾಗೆ ಒಂದು ಏಲಕ್ಕಿ ಹಾಕೀನಿ. ನೀವು ಲವಂಗ ಇದ್ರೆ ಲವಂಗ ಕೂಡ ಒಂದೆರಡು ಹಾಕ್ರಿ. ಈಗ ಹಾಕಿದ ನಂತರ ಇಷ್ಟು ಎಲ್ಲ ಏನು ಮಾಡ್ಬೇಕೀಗ ಚೆನ್ನಾಗೆ ಫ್ರೈ ಮಾಡ್ಕೋರಿ. ಹಾಗೆ ಒಂದು ಸ್ವಲ್ಪ ಕರಿಬೇವು ಕೂಡ ಹಾಕ್ರಿ. ಕರಿಬೇವು ಹಾಕಿದ ನಂತರ ಮತ್ತೆ ಇದನ್ನು ಚೆನ್ನಾಗಿ ಇವಾಗ ಫ್ರೈ ಮಾಡ್ಕೋಬೇಕು. ಭಾಳ ಮಸ್ತ್ ಆಗ್ತೈತ್ರಿ. ನೀವು ಬೆಳಿಗ್ಗೆ ಮಕ್ಳಿಗೆ ಟಿಫನ್ ಕೂಡ ಮಾಡಿಕೊಡ್ಬೋದು, ಅಥವಾ ಮಧ್ಯಾಹ್ನ ಊಟಕ್ಕೂ ರಾತ್ರಿಗೂ ಯಾವಾಗ ಬೇಕಾದಾಗ ಮಾಡ್ಕೋರಿ. ಮಸ್ತ್ ಅಂದ್ರೆ ಮಸ್ತ್ ಇರ್ತೈತಿ ನೋಡ್ರಿ. ಇದೆಲ್ಲ ಚೆನ್ನಾಗಿ ಫ್ರೈ ಆಗ್ಬೇಕ್ರಿ. ನೋಡ್ರಿ, ಎಲ್ಲ ಸ್ವಲ್ಪ ಈರುಳ್ಳಿ ಚಿಕ್ಕದಾಗಿನ ಕಟ್ ಮಾಡಿರಿ, ಅಥವಾ ನಿಮ್ಗೆ ಉದ್ದುದ್ದಾಗಿ ಬೇಕಾಗಿತ್ತಂದ್ರೆ ಹಾಗೂ ಕೂಡ ಕಟ್ ಮಾಡ್ಬೋದು. ಒಂದೇ ಥರ ರೈಸ್ ತಿಂದಾಗ ಈ ಥರ ನೀವು ಮಾಡ್ಕೋಬೋದು ರೀ. ಇವಾಗ ನೋಡ್ರಿ, ಇದು ಚೆನ್ನಾಗಿ ಫ್ರೈ ಆದ ನಂತರ ನಾನಿಲ್ಲಿ ಹಸಿ ಶುಂಠಿ ಮತ್ತು ಒಂದು ನಾಲ್ಕು ಬೆಳ್ಳುಳ್ಳಿ ರೀ, ಅದನ್ನು ಕುಟ್ಟಿ ಕಶಿಂಗ ಪೇಸ್ಟ್ ಮಾಡಿ ಇಲ್ಲಿ ಹಾಕಾಕೋತೀನಿ. ಇದು ಹಾಕೋದ್ರಿಂದ ಫ್ಲೇವರ್ ಕೂಡ ಅಷ್ಟು ಮಸ್ತ್ ಇರ್ತೈತಿ ಮತ್ತು ಟೇಸ್ಟ್ ಕೂಡ ಭಾಳ ಮಸ್ತ್ ಇರ್ತೈತಿ ರೀ. ಇದು ಇವಾಗ ಏನಾಗ್ಬೇಕ್ರಿ, ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ನೀವೇನು ಮಾಡ್ಕೋಬೇಕು, ಫ್ರೈ ಮಾಡ್ಕೋಬೇಕು. ಇಲ್ಲಿ ನಾನು ಮೊದಲೇ ಏನು ಮಾಡೇನಂದ್ರೆ ರೀ, ಒಂದು ಪಾಲಕ್ ರೀ, ನಿಮ್ಗೆ ಎಷ್ಟು ಮಾಡಾರ್ಲ ಅಷ್ಟು ನೋಡ್ಕೊಂಡು ನಾನು ಸ್ವಲ್ಪ ಪಾಲಕ್ ನೋಡ್ರಿ ಈ ಥರ ಮಿಕ್ಸರ್ದಾಗ ಸಣ್ಣ ಮಾಡ್ಕೊಂಡೀನಿ. ಇದನ್ನು ಹಂಗೆ ಸಣ್ಣ ಮಾಡ್ಕೋದಿಲ್ಲ ರೀ, ಚೆನ್ನಾಗಿ ತೊಳೆದ್ಬಿಟ್ಟು ಐದು ನಿಮಿಷ ರೀ, ಐದು ನಿಮಿಷ ಅಥವಾ ಒಂದು ನಾಲ್ಕು ನಿಮಿಷ ರೀ ಚೆನ್ನಾಗಿ ಇದನ್ನು ಏನು ಮಾಡ್ಕೋಬೇಕು, ಕುದಿಸ್ಕೋಬೇಕ್ರಿ. ಚೆನ್ನಾಗಿ ಕುದಿಸ್ಕೊಂಡ ನಂತರ ಅದರಲ್ಲಿರುವ ನೀರನ್ನು ತೆಗೆದ್ಬಿಟ್ಟು ನೀವು ಮಿಕ್ಸರ್ದಾಗ ಸಣ್ಣ ಮಾಡಿ ಹಾಕೋರಿ. ಕುದಿಸಿ ಹಾಕಿತಂದ್ರೆ ಈ ಥರ ನೋಡ್ರಿ ಕಲರ್ ಕೂಡ ಚೆನ್ನಾಗಿರ್ತೈತಿ ಮತ್ತು ಟೇಸ್ಟ್ ಕೂಡ ಮಸ್ತ್ ಇರ್ತೈತಿ. ಇದಕ್ಕೆ ಮೇನ್ ಅಂದ್ರೆ ಇದ ರೀ, ನೀವು ಆ ಪಲಾವನ್ನು ಪಲಾವ್ ಅಲ್ರಿ ಪಾಲಕನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಚಂದ ಕುದಿಸ್ಕೋಬೇಕ್ರಿ. ಮತ್ತು ಕುದಿಸ್ಕೊಂಡ್ರಣ ಪಾಲಕ್ ರೈಸ್ ಮಸ್ತ್ ಆಗ್ತೈತಿ. ಆಮೇಲೆ ಈ ಥರ ನೀವು ಪೇಸ್ಟ್ ಮಾಡಿರಿ ಮಿಕ್ಸರ್ದಾಗ ಹಾಕಿಬಿಡ್ರಿ. ಇವಾಗ ನೋಡ್ರಿ, ಇದನ್ನು ಮತ್ತು ನಾವು ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕ್ರಿ.
ಬೇಗ ಏನು ಹತ್ತು ಐದು ನಿಮಿಷ ಟೈಮ್ ತೊಗೊಂಗಿಲ್ಲ ರೀ, ಬೇಗನ ಕುದೀತೈತ್ರಿ ಅದು. ನೀವು ಕುದಿಸಿ ಕಶಿಂಗ ಮಿಕ್ಸರ್ದಾಗ ಸಣ್ಣ ಮಾಡಿರಿ. ಇವಾಗ ನೋಡ್ರಿ ಹಸಿ ವಾಸನೆ ಎಲ್ಲ ಹೋಗಿಬಿಟ್ಟು ಈ ಥರ ಎಣ್ಣೆ ಬಿಡ್ಬೇಕ್ರಿ. ಅನ್ಕತಕ ನೀವು ಚಂದ ಫ್ರೈ ಮಾಡ್ಕೋರಿ. ನೋಡ್ರಿ ಈಗ ಎಣ್ಣೆ ಬಿಡಾಕತ್ತೈತಿ ಅದಕ್ಕೆ. ಇದಕ್ಕೆ ನಾನಿಲ್ರಿ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಅರ್ಶಿನ ಪುಡಿ ರೀ. ಇದಕ್ಕೇನು ಜಾಸ್ತಿ ಪದಾರ್ಥ ಹತ್ತಂಗಿಲ್ಲ ರೀ, ಇಷ್ಟ ರೀ. ಇದನ್ನು ಚೆಂದಂಗೆ ಸ್ವಲ್ಪ ಎಣ್ಣೆಯಾಗ ಮಿಕ್ಸ್ ಮಾಡಿರಿ. ಎಲ್ಲ ಮಿಕ್ಸ್ ಮಾಡಿದ ನಂತರ ಇಲ್ಲಿ ನಾನು ಮೊದಲೇ ಏನು ಮಾಡೇನಿ ರೀ, ಅನ್ನ ಅಂದ್ರೆ ರೈಸ್ ಮಾಡಿ ಇಟ್ಕೊಂಡೀನಿ. ರೈಸ ಎಷ್ಟು ಉದುರಾಗಿರ್ತೈತ್ರಿಲ್ಲ ಅಷ್ಟು ನಿಮ್ಗೆ ಚೆನ್ನಾಗಿ ಉದುರು ಉದುರಾಗಿ ಬರ್ತೈತ್ರಿ. ಇದು ಸ್ವಲ್ಪ ಇನ್ನೂ ಬಿಸಿ ಐತ್ರಿ ಅನ್ನ. ನಾನು ಸ್ವಲ್ಪ ನೀವು ಆರಿದ ನಂತರ ಮಾಡ್ಕೋರಿ, ಇನ್ನೂ ಜಾಸ್ತಿ ಉದುರಾಗಿ ಬರ್ತೈತ್ರಿ. ನೋಡಿರಿ ಇದಕ್ಕೆ ನಾವೇನು ಈಗ ಮಸಾಲೆ ರೆಡಿ ಮಾಡ್ಕೊಂಡಿವ್ರಲ್ಲ, ಆ ಮಸಾಲೆಗೆ ಎಷ್ಟು ಅನ್ನ ಹತ್ತಿತ್ರಲ್ಲ ರೈಸ ಅಷ್ಟನ್ನು ನೀವು ನೋಡ್ಕೊಂಡನ ಚೆನ್ನಾಗಿದೆ ಮಿಕ್ಸ್ ಮಾಡಿರಿ. ಕಲರ್ ಕೂಡ ಅಷ್ಟು ಮಸ್ತ್ ಬರ್ತೈತ್ರಿ. ಯಾಕಂದ್ರೆ ನಾವು ಕುದಿಸ್ ಕಶಿಂಗ ರುಬ್ಬಿ ಹಾಕೇವ್ರಿ ಪಾಲಕನ್ನು. ನೋಡಿರಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವು ಆ ತುಪ್ಪ ಐತಂದ್ರೆ ತುಪ್ಪ ಕೂಡ ಹಾಕ್ರಿ, ತುಪ್ಪ ಕೂಡ ಹಾಕ್ಬೋದು, ಇನ್ನೂ ಮಸ್ತ್ ಆಗ್ತೈತ್ರಿ. ನೋಡಿ ಇದು ಸ್ವಲ್ಪ ಇದಕ್ಕೆ ಇವಾಗ ನಾನು ಒಂದು ಸ್ವಲ್ಪ ರೀ ಕೊತ್ತಂಬರಿ ಮತ್ತು ಅನ್ನ ಮಾಡೋ ಮುಂದೆ ಬೇರೆ ನಾವು ಉಪ್ಪು ಹಾಕಿರ್ತೀವಿ ರೀ. ಹಾಗಾಗಿ ಸ್ವಲ್ಪ ನೋಡ್ಕೊಂಡು ನಾನು ಒಂದು ಜರ ಉಪ್ಪು ಕೂಡ ಹಾಕ್ರಿ. ಹಾಕಿದ ನಂತರ ಇದನ್ನು ಮತ್ತೆಲ್ಲ ಚಲೋ ತಂಗೆ ಏನು ಮಾಡ್ಬೇಕ್ರಿ, ಮಿಕ್ಸ್ ಮಾಡ್ಕೋಬೇಕ್ರಿ. ನೋಡ್ಕೊಂಡು ಹಾಕ್ರಿ, ಮತ್ತು ಉಪ್ಪು ಭಾಳ ಹಾಕಬಾರ್ದು, ಯಾಕಂದ್ರೆ ಪಾಲಕ ಕೂಡ ಉಪ್ಪಿನ ಅಂಶ ಜಾಸ್ತಿ ಇರ್ತೈತಿ. ಹಾಗಾಗಿ ಸ್ವಲ್ಪ ನೋಡ್ಕೊಂಡನ ಹಾಕ್ರಿ. ನೋಡಿರಿ ಇದನ್ನೆಲ್ಲ ಏನು ಮಾಡ್ಬೇಕೀಗ ಮತ್ತು ಚಂದ ಮಿಕ್ಸ್ ಮಾಡ್ಕೋಬೇಕು. ಅಷ್ಟು ಚಂದ ಮಿಕ್ಸ್ ಮಾಡ್ಕೋತೀರ್ಲ ಅಷ್ಟು ಚಲೋ ರೀ ಮಸಾಲೆ ಎಲ್ಲ. ನೀವು ಆವಾಗಲೇ ಮಸಾಲೆ ಕೂಡ ರೆಡಿಗೆ ನಾವು ರೆಡಿ ಮಾಡಿದ್ದು ನೋಡ್ರಿ. ಈ ಥರ ನೀವು ಮಸಾಲೆ ಕೂಡ ರೆಡಿ ಆಯ್ತಂದ್ರೆ ಅದನ್ನ ನೀವು ಸ್ವಲ್ಪ ತೆಗೆದಿಟ್ಟು ಕಶಿಂಗ ಮತ್ತು ನಿಮ್ಗೆ ಯಾವಾಗ ಬೇಕಲ್ಲ ಅವಾಗ ಕೂಡ ನೀವು ಮಾಡ್ಕೋಬೋದು ರೀ. ಈಗ ಮುಂಜಾನೆ ಮಾಡಿರಿ ಅಂದ್ರೆ ಒಂದು ಸ್ವಲ್ಪ ಮಸಾಲೆ ತೆಗೆದಿಟ್ರಿ ಅಂದ್ರೆ ನೀವು ನೈಟ್ ಕೂಡ ಮಾಡ್ಕೋಬೋದು ರೀ. ಮಸಾಲೆಗೆ ಏನೂ ಆಗಲ್ಲ, ಯಾಕಂದ್ರೆ ಹಸಿ ವಾಸನೆ ಹೋಗೋ ತನಕ ನಾವು ಎಣ್ಣೆಗೆಲ್ಲ ಚಂದ ಫ್ರೈ ಮಾಡಿರ್ತೀವ್ರಿ. ನೋಡಿರಿ ಎಷ್ಟು ಚಂದ ರೆಡಿ ಐತ್ರಿ. ಖಂಡಿತ ನೀವು ಟ್ರೈ ಮಾಡಿರಿ. ಟೇಸ್ಟ್ ಅಂತೂ ಹಂಡ್ರೆಡ್ಗೆ ಹಂಡ್ರೆಡ್ ಹೇಳ್ತೇನೆ ರೀ, ಭಾಳ ಮಸ್ತ್ ಇರ್ತೈತಿ. ಖಂಡಿತ ನೀವು ಟ್ರೈ ಮಾಡಿರಿ. ಇಷ್ಟ ಆಯ್ತಂದ್ರೆ ನಮ್ಮ ಚಾನಲ್ ಬಂದು ಸಬ್ಸ್ಕ್ರೈಬ್ ಮಾಡಿ, ಹಂಗೆ ವಿಡಿಯೋಗೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಎಲ್ರಿಗೂ ಬಾಯ್ ಬಾಯ್.